ಕಲಬುರಗಿ ವಿಶ್ವವಿದ್ಯಾಲಯದ ರಾಜ್ಯಶಾಸ್ತ್ರ ಚಂದ್ರಕಾಂತ್ ಯಾತ್ನೂರ್, ಕುಲಸಚಿವರಾದಂಥ ರಮೇಶ್ ಲಂಡನ್ಕರ್, ಕ್ಲರ್ಕ್ ಅನುರಾಧ ಮತ್ತು ಆಫೀಸ್ ಸೂಪರಿಂಟೆಂಡೆಂಟ್ ಸಿಬ್ಬಂದಿ ಇವರುಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಎಂದು, ನಿಯಮಾನುಸಾರ ನನಗೆ ಬೇರೆ ಕಾಲೇಜಿಗೆ ವರ್ಗಾವಣೆ ಕೊಡಿಸಬೇಕು ಎಂದು ರಾಜ್ಯಶಾಸ್ತ್ರ ವಿಭಾಗದ ವಿದ್ಯಾರ್ಥಿ ಬಸವರಾಜ್ ಸಿಪಿ ಮನವಿ ಮಾಡಿದ್ದಾರೆ. ಕಲಬುರಗಿ ನಡೆದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಡಲು ನಿರಾಕರಣೆ ಮಾಡುತ್ತಿದ್ದಾರೆ. ನನ್ನ ಕಾಲೇಜು ವರ್ಗಾವಣೆ ಎನ್ಒಸಿ ಹಾಗೂ ಅಟೆಂಡೆನ್ಸ್ ಕ್ಲಿಯರೆನ್ಸ್ ನಿಯಮಗಳು ಮೀರಿ ನಡೆದುಕೊಳ್ಳುತ್ತಿದ್ದಾರೆ. ರಮೇಶ್ ಲಂಡನ್ಕರ್ ಅವರು ನನ್ನ ಸಹೋದರನನ್ನು ಅವಮಾನ ಮಾಡಿದ್ದಾರೆ. ರಶೀದಿಲ್ಲದೆ ವಿದ್ಯಾರ್ಥಿಗಳಿಂದ ಹಣ ಪಡೆದುಕೊಳ್ಳುತ್ತಿದ್ದಾರೆ. ಈ ಎಲ್ಲದರ ಬಗ್ಗೆ ಕುಲಸಚಿವರು ಯಾವುದೇ ಕ್ರಮ ಕೈಗೊಳ್ಳುತ್ತಾರೆ ಎಂದು ಆಕ್ರೋಶ ಹೊರಹಾಕಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕರ್ಮಕಾಂಡದ ಬಗ್ಗೆ ತಿಳಿಸಿದ್ದಾರೆ.
ಅಲ್ಲಿನೇ ಓದಬೇಕು ಅಂತ ಹೇಳ್ಬಿಟ್ಟು ನನಗೆ ಒತ್ತಾಯಪೂರ್ವಕವಾಗಿ ಯಾವುದೇ ಇಪ್ಪತ್ತು ಇಪ್ಪತ್ತೈದು ದಿನಗಳಾಯಿತು ವರ್ಗಾವಣೆ ಸಂಬಂಧಪಟ್ಟ ಸಪ ಸಂಬಂಧಪಟ್ಟಂತೆ ನಾನು ಲೆಟ್ರ್ ಕೊಟ್ಟಿದ್ದೆ. ಅದಕ್ಕೆ ಯಾವುದೇ ಉತ್ತರ ಕೊಟ್ಟಿಲ್ಲ. ಇಪ್ಪತ್ತು ಇಪ್ಪತ್ತೈದು ದಿನದ ದಿನದಿಂದ ಸುಮ್ಮ ಸುಮ್ಮನೆ ಅನ್ನೆಸೆಸರಿ ಡಾಕ್ಯುಮೆಂಟ್ ಕೇಳೋದಾಗಲಿ, ಯಾವುದೇ ರೂಲ್ಸ್ ಪ್ರಕಾರ ಸರ್ಕ್ಯುಲರ್ ಪ್ರಕಾರ ಮಾತಾಡದೆ ತಮ್ಮ ಸ್ವಂತಕ್ಕೆ ತಕ್ಕಂಗೆ ಏನು ಮಾಡ್ತಾ ಇದಾರಪ್ಪ ಅಂತಂದರೆ ಉತ್ತರಿಸ್ತಾ ಇದ್ದಾರೆ. ಕಳೆದ ಇಪ್ಪತ್ತೈದು ದಿನಗಳಿಂದ ನಡೆದ ಘಟನೆಗಳ ಬಗ್ಗೆ ನಾನು ಸ್ವಲ್ಪ ನಿಮಗೆ ವಿವರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಹಿಂದಿರುಗಿಸೋಕೆ ನಾನು ಸ್ವಲ್ಪ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೆ ಸರ್. ಯಾವಾಗ ಏಳನೇ ತಾರೀಕು ಅದು ಲೆಟರ್ ಕೊಟ್ಟಿದ್ದೆ. ರಾಜ್ಯಶಾಸ್ತ್ರ ವಿಭಾಗಕ್ಕೆ ನಾನು ಅಡ್ಮಿಷನ್ ಸಂದರ್ಭದೊಳಗೆ ಕೊಟ್ಟಿದ್ದೆ. ನಾನು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳು ವೆರಿಫಿಕೇಶನ್ ಸಲುವಾಗಿ ಕೊಟ್ಟಿದ್ದು. ನಾನು ವಿದ್ಯೆ ಇದು ಪದವಿ ಪಡೆದಿದ್ದರ ಬಗ್ಗೆ ಏನು ಮಾಡಿದ್ದೆಪ್ಪ ಅಂತಂದರೆ ಹೊಸ ಮಾರ್ಕ್ಸ್ ಕಾರ್ಡ್ ಸಬ್ಮಿಟ್ ಮಾಡಿದ್ದೆ. ಅದು ನನ್ನ ಏನಪ್ಪ ಅಂತಂದ್ರೆ ತಿದ್ದುಪಡಿಗಾಗಿ ಅವಶ್ಯಕತೆ ಇರೋದ್ರಿಂದ ನಾನು ಮಾರ್ಕ್ಸ್ ಕಾರ್ಡ್ ನಾವು ರಿಟರ್ನ್ ಕೊಡಿ ಅಂತೇಳಿ ಏನು ಮಾಡಿದ್ದೆ, ಲೆಟ್ರ್ ಕೊಟ್ಟಿದ್ದೆ. ಅದಕ್ಕೆ ಅನಾವಶ್ಯಕವಾಗಿ ನಾನು ಲೆಟ್ರ್ ಇದು ಮಾರ್ಕ್ಸ್ ಕಾರ್ಡ್ ಕೊಡಂಗಿಲ್ಲ, ಐದುನೂರು ರೂಪಾಯಿ ಫೀ ಕಟ್ಟು ಅಂತ ಹೇಳ್ಬಿಟ್ಟು ಯಾವುದೇ ನಿಯಮ ನಿಯಮ ಇಲ್ಲಾರೆ ಐದುನೂರು ರೂಪಾಯಿ ಫೀ ಕಟ್ಟು ಮತ್ತು ಲಿಖಿತ ರೂಪದಾಗ ಲೆಟ್ರ್ ಬರೆದು ರಿಟರ್ನ್ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡಿದ್ದಾರೆ, ಸುಲಿಗೆ ಮಾಡಕ್ಕೆ ಪ್ರಯತ್ನಿಸಿದ್ದಾರೆ ಪ್ರೊಫೆಸರ್ ಚಂದ್ರಕಾಂತ್ ಯಾತ್ನೂರ್ ಅವರು. ಮತ್ತು ಅದೇ ರೀತಿಯಿಂದ ಹನ್ನೆರಡನೇ ತಾರೀಕು ಏನು ಮಾಡಿದೆಪ್ಪ ಅಂತಂದ್ರೆ ನನಗೆ ವೈಯಕ್ತಿಕ ಕಾರಣಗಳು, ಹಣಕಾಸು ತೊಂದರೆ ಇರೋದ್ರಿಂದ ಏನು ಮಾಡಿದೆಪ್ಪ ಅಂತಂದ್ರೆ ಕಾಲೇಜ್ ವರ್ಗಾವಣೆಗಾಗಿ N O C letter, non objection letter ಕೊಡಿ ಮತ್ತು ಅಟೆಂಡೆನ್ಸ್ ಕ್ಲಿಯರೆನ್ಸ್ ಬಗ್ಗೆ ನನಗೆ ಲೆಟ್ರ್ ಕೊಟ್ಟು ನಾನು ಬೇರೆ ಕಾಲೇಜಿಗೆ ಏನಪ್ಪ ಅಂತಂದ್ರೆ ವರ್ಗಾವಣೆಗೆ ಸಹಾಯ ಮಾಡಿ ಅಂತ ಹೇಳ್ಕೊಂಡು ಒಂದು ಲೆಟರ್ ಕೊಟ್ಟಿದೆ ಸರ್. ಯು ಜಿ ಸಿ ನಿಯಮದ ಪ್ರಕಾರ ನಿಯಮದ ಪ್ರಕಾರ ಕೊಡಬೇಕಾಗಿತ್ತು. ಬಟ್ ಇವರು ತಮ್ಮ ವೈಯಕ್ತಿಕ ಕಾರಣಗಳಿಂದ ನನಗೆ
ಒಬ್ರು ಒಬ್ರು ಗೂಬೆ ಕುಂದಿರ್ಸಕ್ಕೆ ಬರಂಗಿಲ್ಲ.
ಹೊಸದಾಗಿ ಹಾ ವೈಯಕ್ತಿಕ ಕಾರಣಗಳಿಂದ ಏನ್ ಮಾಡಿದಾರಪ್ಪ ಅಂತಂದ್ರೆ ನನಗೆ ಬೇರೆ ಕಾಲೇಜ್ಗೆ ವರ್ಗಾವಣೆ ಮಾಡಬಾರ್ದು ಅಂತೇಳಿ ಮೇಲಾಧಿಕಾರಿಗಳಿಗೆ ಏನಪ್ಪಾ ಅಂತಂದ್ರ
ಒತ್ತಡ ತಂದಾರ.
ಹಾ ಒತ್ತ ಒತ್ತಡ ನೀಡ್ಬಿಟ್ಟು ನನಗೆ ಮುಂದೆ ಬೇರೆ ಕಾಲೇಜುಗಳಿಗೆ ವಿದ್ಯಾಭ್ಯಾಸ ಮಾಡ್ದಂಗ ಆ ಒತ್ತಡ ನೀಡ್ತಾ ಇದ್ದಾರೆ.
ಅವರು
ಮತ್ತೆ ನೀತಿ ನಿಯಮಗಳು ರೂಪಿಸ್ಬೇಕು ಅಂತ ಹೇಳಿ ತಾ ತಾವಾಗಿ ವಿಜಯವಾಣಿ ಪತ್ರಿಕೆ ಒಳಗೆ ಆಲ್ರೆಡಿ ಸರ್ ಇದು ಮಾಡ್ಯಾರ, ಅದು ಇದು ಸರ್, ವಿಜಯವಾಣಿ ಪತ್ರಿಕೆ ಒಳಗೆ ಅವ್ರು ಆಲ್ರೆಡಿ ಇದು ಮಾಡ್ಕೊಂಡಾರೆ. ಐದ್ನೂರು ರೂಪಾಯಿ ತಗೊಂಡಿದ್ದಾಗ್ಲಿ, ಎಂಬತ್ತೆಂಬತ್ತು ರೂಪಾಯಿ ಇಂಟರ್ನಲ್ ಫೀ ತಗೊಂಡಿದ್ರು. ಅದು ಮುಂದೆ ಹೇಳ್ತೀನಿ ಸರ್ ನಿಮಗೆ. ಮತ್ತು ರಜ ರಿಜಿಸ್ಟರ್ ರಮೇಶ್ ಲಂಡನ್ಕರ್ ಸರ್ ಅವರು ನಮ್ಮ ಸಹೋದರರೊಂದಿಗೆ ಸ್ವಲ್ಪ ಅವಮಾನಕರವಾಗಿ ಏನ್ ಮಾಡ್ರಪ್ಪ ಅಂತಂದ್ರೆ ವರ್ತನೆ ಮಾಡ್ರ ವರ್ತನೆ ಮಾಡ್ರ ಸರ್. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಅಣ್ಣವ್ರಿಗೆ ಕರೆಸ್ಬಿಟ್ಟು ಏನ್ ಮಾಡಿದ್ದೆ ನಾನು, ವಿವರಣೆ ಕೇಳಕ್ಕಂತ ಕರೆದಾಗ ವಿಸಿಟರ್ಸ್ ಕೂರುವಂತ ಚೇರ್ ಒಳಗಡೆ ಕೂತ್ಕೊಳ್ಳಕ್ ಹೋಗಿದ್ರು ನಮ್ಮ ಬ್ರದರ್ ಅವರು. ಅವಾಗ ರಮೇಶ್ ಲಂಡನ್ಕರ್ ಸರ್ ಅವರು ನಿಂತ್ಕೊಂಡೇ ಮಾತಾಡಿ ಅಂತ ಹೇಳಿಸಿದ್ರ ಅಗೌರವಪೂರ್ವಕವಾಗಿ ಮಾತಾಡಿದ್ದಾರೆ. ಅದು ಸಂಬಂಧಪಟ್ಟ ವಿಡಿಯೋ ಇದೆ ಸರ್, ತೋರಿಸ್ಬೋದಾ?
ಕಳಿಸಿ, ಎಲ್ಲರೂ ಕಳಿಸಿ, ಕಳಿಸಿ, ಎಲ್ಲರೂ ಕಳಿಸಿ.
ವಿಡಿಯೋ ಇಷ್ಟು ತೋರಿಸ್ಬೋದ್ರಿ? ಕಳಿಸ್ರಿ ಸರ್. ಓಕೆ ಸರ್, ಸಂಬಂಧಪಟ್ಟ ವಿಡಿಯೋ ಇದೆ ಸರ್.
ಹೇಳಿ ಕರೆಕ್ಟ್.
ಆಮೇಲೆ ನಿಮಗೆ ಪತ್ರಿಕಾ ಮಾಧ್ಯಮದವರಿಗೆ ಕೊಡ್ತೀನಿ ಸರ್. ನಾನು ಲೆಟರ್ ಆಲ್ರೆಡಿ ಹದಿನೈದನೇ ತಾರೀಕು ನಾನು ಏನ್ ಮಾಡಿದ್ದೆಪ್ಪ ಅಂದ್ರೆ ಅವ್ರಿಗೆ ನಮ್ಮ ಅಣ್ಣವ್ರ ಜೊತೆ ಭೇಟಿಯಾಗಿದ್ದೆ. ನನ್ನ ಕಡೆಯಿಂದ ಏನು ಒಪ್ಪಿಗೆ ಇದೆ ಅದು ಕೊಟ್ಬಿಟ್ಟು ಕಳಿಸಿದೀನಿ ಈ ಸರ್ ಇದೆ ಅಂತ ಹೇಳಿದ್ರು. ಬಟ್ ರಿಜಿಸ್ಟರ್ ಖುದ್ದಾಗಿ ಆ ಪತ್ರಕ್ಕೆ ಸಂಬಂಧಪಟ್ಟಂಗೆ ಏನ್ ಮಾಡಿದ್ರಪ್ಪ ಅಂತಂದ್ರೆ ಹತ್ತೊಂಬತ್ತನೇ ತಾರೀಕು ಇದು ಮಾಡಿದಾರೆ ಸರ್, ಸಿಗ್ನೇಚರ್ ಮಾಡಿದಾರೆ. ಅದ್ರ ಕೂಡ ನನ್ನ ಹತ್ರ ಇದು ಇದೆ, ಪ್ರೂಫ್ ಇದೆ. ಹತ್ತೊಂಬತ್ತನೇ ತಾರೀಕು ಅವ್ರು ಏನ್ ಮಾಡಿದ್ದಾರೆ, ಸೈನ್ ಮಾಡಿದ್ದಾರೆ. ಹದಿನೆಂಟನೇ ತಾರೀಕು ಹೋಗಿ ಕೇಳಿದ್ರೆ ನಾನು ಆಲ್ರೆಡಿ ಒಪ್ಪಿಗೆ ಕೊಟ್ಟಿದ್ದೀನಿ, ವಿಶೇಷ ಸರ್ ಹತ್ರ ಹೋಗಿದೆ ಅಂತ ಸುಳ್ಳು ಮಾಹಿತಿ ನಮ್ಗೆ ಕೊಟ್ಟಿದ್ದಾರೆ ಸರ್. ತದನಂತರ ರಸೀದಿ ಇಲ್ಲದೆ ನಿಯಮ ಬಾಹಿರವಾಗಿ ವಿದ್ಯಾರ್ಥಿಗಳಿಂದ ಹಣವನ್ನ ಪಡೆದಿರ್ತಾರೆ ಸರ್. ನಮ್ಮ ಪೊಲಿಟಿಕಲ್ ಚಂದ್ರಕಾಂತ್ ಯಾತ್ನೂರು ಮತ್ತು ರಾಜ್ಯಶಾಸ್ತ್ರ ವಿಭಾಗದ ಕ್ಲರ್ಕ್ ಅನುರಾಧ ಕುಲಕರ್ಣಿ ಅವರು. ಅಡ್ಮಿಷನ್ ಸಂದರ್ಭದೊಳಗೆ ಏನಪ್ಪಾ ಅಸೋಸಿಯೇಷನ್ ಫೀ ಅಂತ ಪ್ರತಿ ವಿದ್ಯಾರ್ಥಿಯಿಂದ ಐದೈದು ನೂರು ರೂಪಾಯಿ ಅಂತ ಹೇಳ್ಸಂದ್ರ ತಗೊಂಡಾರ್ರಿ. ಟೋಟಲ್ ಐವತ್ತೆರಡು ವಿದ್ಯಾರ್ಥಿಗಳಿದ್ರು, ಇಪ್ಪತ್ತಾರು ಸಾವಿರ ರೂಪಾಯಿ ಅದ್ರದ್ದಾಗುತ್ತೆ. ಮತ್ತೆ ಆಂತರಿಕ ಪರೀಕ್ಷೆಗೆ ಅಂತ ಹೇಳ್ಬಿಟ್ಟು ಎಂಬತ್ತು ಎಂಬತ್ತು ರೂಪಾಯಿ ಅಂತ ಎರಡು ಸಲ ತಗೊಂಡಿದ್ದಾರೆ, ಸುಮಾರು ಎಂಟು ಸಾವಿರ ರೂಪಾಯಿ ಆಗುತ್ತೆ. ಹೆಚ್ಚು ಕಡಿಮೆ ನಲ್ವತ್ತು ಸಾವಿರ ರೂಪಾಯಿವರೆಗೂ ಯಾವುದೇ ರಸೀದಿ ಇಲ್ಲದೆ, ಯಾವುದೇ ನಿಯಮ ಇಲ್ಲದೆ ವಿದ್ಯಾರ್ಥಿಗಳಿಂದ ಸುಲಿಗೆ ಮಾಡಿರ್ತಕ್ಕಂಥದ್ದು. ಇದನ್ನು ನನಗೆ ಹಲವಾರು ಬಾರಿ ಬೆದರಿಕೆಯನ್ನ ಕೊಟ್ಟಿದ್ದಾರೆ ಸರ್. ಮತ್ತೆ ಇದಕ್ಕೆ ನಾನು ಆಲ್ರೆಡಿ ನಿಯಮಾನುಸಾರ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.